ನೋಡ್ರಿ ಇಲ್ಲಿ ಬಿಜಾಪುರ್ ರೋಡ್ ತುಂಬ ಬರೀ ಪಂಡ್ರಾಪುರಕ್ಕೆ ಹೋಗೋರು ಎಲ್ಲ ನಡ್ಕೊಂತ ಪಾಪ ಎಲ್ಲಾರು ಭಜನಿ ಮಾಡ್ಕೊಂತ ಹೋಗ್ತಾರ. ಇಲ್ಲಿ ಎಲ್ಲಾರು ಹಿಂಗ ಹೋಗ್ತಾರ, ಪೂರ್ತಿ ಭಜನಿ ಮಾಡ್ಕೊಂತಾನೆ ಪಂಢರಪುರ ಮಟನ್ ಹೋಗ್ತಾರ ಇವ್ರು. Welcome back to my channel. ಇವತ್ತು ಇಪ್ಪತ್ತ ನಾಲ್ಕನೇ ತಾರೀಕು ಬೆಳಿಗ್ಗೆನೇ ಎದ್ದು ಕಂಪ್ನಿಗೆ ಬಂದಿದ್ವಿ. ಮೊನ್ನೆನ ಪಾಳೆ ಹಚ್ಚಿದ್ವಿ, ನಮ್ದು ನಾಲ್ಕನೇ ಪಾಳೆ ಆಗಿತ್ತು. ಆದ್ರೆ ಇವತ್ತು ಗಾಡಿ ಲೋಡಿಂಗ್ ಇಲ್ಲ ಅಂತ ಹೇಳ್ಯಾರ. ಅದಕ್ಕೆ ಬರ್ರಿ ಈಗ ಮೊದ್ಲು ಹೋಗಿ ಗಾಡಿ ಹಚ್ಚುನು. ಮಳೆ ಒಂದು ಭಾಳ ಬರತೈತಿ, ಅದಕ್ಕೆ ಈಗ ಈಗ ಚಲೋ ಮಾಡೀನಿ ಲಾಗ್. ನೋಡ್ರಿ ಫೈನಲ್ ಆಗಿ ಜೋರ ಮಳಿ ಅಂದ್ರೆ ಮಳಿ ಹಚ್ಬಿಟ್ಟೈತಿ ಇವತ್ತು. ಅದಕ್ಕೆ ಗಾಡಿದೇನು ಲೋಡಿಂಗ್ ವಿಡಿಯೋ ಮಾಡಕ್ಕೆ ಹೋಗಿಲ್ಲ, ಯಾಕಂದ್ರೆ ಎಲ್ಲಿ ನಿಂತು ವಿಡಿಯೋ ಮಾಡಕ್ಕೆ ಜಾಗನೇ ಇಲ್ಲ, ಮಳಿ ಅಂತೂ ಭಾಳ ಬರತೈತಿ. ಫೈನಲ್ ಆಗಿ ಗಾಡಿ ಲೋಡ್ ಆಗೈತಿ ನಮ್ದು ಈಗ ಎರಡು ಪಾಯಿಂಟ್. ಈಗ ವಿರೂಪಾಕ್ಷಣ್ಣನ ಗಾಡಿ ಹಚ್ಚಾರ, ಅವಂದು ಲೋಡ್ ಆಕೈತಿ ಕುಮಟಾ ಪ್ಲಸ್ ಹಾನಗಲ್ ಅಂತಿಗದ. ನಮ್ದು ಎರಡು ಪಾಯಿಂಟ್ ಮತ್ತು ಬಿಜಾಪುರ ಲೋಡ್ ಆಗೈತಿ. ಮತ್ತೊಳಗ ರಂಜಾನಂಗೆ ಗಾಡಿ ಲೋಡ್ ಆತ. ಈಗ ಮಳಿ ಒಂದು ಸ್ವಲ್ಪ ನಿಂತೈತಿ, ಅದ್ರ ಸಂಬಂಧ ಗಾಡಿ ಸೈಡ್ ತೊಗೊಂಡು ಇವ್ನ ಗಾಡಿಗೆ ಹಗ್ಗದು ಹಾಕತ್ತೀವಿ. ಇವಂದು ಎಲ್ಲಿಪ್ಪ ಅಂದ್ರೆ ದಾವಣಗೆರೆ ಪ್ಲಸ್ ಚಿತ್ರದುರ್ಗ ತುಂಬೈತಿ. ನಮ್ಮ ಗಾಡಿ ಅಲ್ಲಿದಾವ ವಿರೂಪಾಕ್ಷನಂದು ನಂದು. ವಿರೂಪಾಕ್ಷನ ಕುಮಟಾ ಪ್ಲಸ್ ಹಾನಗಲ್ ಏನೋ ತುಂಬ್ಯಾನ. ಇನ್ನೊಂದು ಗಾಡಿ ನಮ್ದು ಬಿಜಾಪುರ ಎರಡು ಪಾಯಿಂಟ್ ಆಗೈತಿ, ಅಲ್ಲೇ ಅದಾವ ಈಗ ಎಲ್ಲ ಗಾಡಿ. ಇನ್ನು ವಿರೂಪಾಕ್ಷನ ಗಾಡಿಗೆ ಒಂದು ಹಗ್ಗ ಹಾಕ್ಬೇಕು, ಆದ್ರೆ ಈಗ ಮಳೆ ನಿಂತಿದ್ದ ಸಂಬಂಧ ಇವ್ನ ಗಾಡಿಗೆ ಹಾಕತ್ತೀವಿ ಈಗ ಅರ್ಜೆಂಟ್. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಆರೂವರೆ ಆತ. ಈಗ ಬಿಲ್ಲದು ಎಲ್ಲ ಬಂತು ನಮ್ಮದು. ಅದಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಈಗ ಮನೆ ಕಡೆ ಹೊಂಟೀನಿ. Welcome back to my channel. ನಿನ್ನೆನೆ ನಮ್ಮ ಗಾಡಿ ಲೋಡ್ ಆಗೈತಿ, ಎಲ್ಲಿಪ್ಪ ಅಂದ್ರೆ ಬಿಜಾಪುರ ಎರಡು ಪಾಯಿಂಟ್. ಅದಕ್ಕೆ ಈಗ ಟೈಮ್ ಮೂರು ಇಪ್ಪತ್ತೈದು ಆತ. ಖಾಲಿ ಮಾಡಾಕ ಮನೆ ಕಡೆಯಿಂದ ಈಗ ಬಿಟ್ಟೇನಿ, ಎದ್ದ ರೆಡಿಯಾಗಿ ಸೀದಾ. ನೋಡ್ರಿ ಇಲ್ಲಿ ನಮ್ಮ ಮನೆ ಕಡೆ ಇರೋದು ರಿಂಗ್ ರೋಡಿಗೆ ಹೋಗುವಂಥ ರೋಡ್ನ್ಯಾಗ ಅದೇನಿ ಈಗ. ಎರಡು ರೋಡ್ ಇದೆ, ಹೋಗಿ ಅಲ್ಲಿ ಮುಂದೆ ಹೋಗಿ ರಿಂಗ್ ರೋಡಿಗೆ ಟಚ್ ಆಕೈತಿ, ಅಲ್ಲಿಂದ ಹೋಗ್ಬೇಕು. ಅದಕ್ಕೆ ಗಾಡಿ ಎಲ್ಲ ಪೂಜೆ ಮಾಡ್ಕೊಂಡು ಬಿಟ್ಟೇನಿ ಈಗ ಇಲ್ಲಿಂದ ಸೀದಾ. ಬರ್ರಿ ಹೋಗೋಣ. ಫೈನಲ್ ಆಗಿ ಅಲ್ಲಿಂದ ಬಿಟ್ಟವ ಸೀದಾ ಈಗ ನರಗುಂದಕ್ಕೆ ಬಂದೆ. ಇಲ್ಲೇ ಚಾದ ಅಂಗಡಿ ಅದಾವ, ಒಂದೊಂದು ಚಾ ಕುಡ್ದು ಹೋದ್ರಾತ ಇಲ್ಲೇ. ಅದಕ್ಕೆ ಇಲ್ಲಿ ನಿಂತೇನಿ ಈಗ ಇಲ್ಲಿ. ಅಲ್ಲಿಂದ ಚಾ ಕುಡ್ದು ಬಿಟ್ಟವ ಸೀದಾ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕೋಲಾರದು ದಾಟಿ ಬಂದೇನಿ. ಇನ್ನೂ ಭಾಳ ಇಲ್ಲ ನಮಗೆ, ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಇರ್ಬೇಕು ಬಿಜಾಪುರ ಅಷ್ಟೇ. ಫೈನಲ್ ಆಗಿ ನಾನೀಗ ಬಿಜಾಪುರ ರೀಚ್ ಆದೆ. ಗಾಡಿಯಲ್ಲಿ ಹಚ್ಚಿ ಬಂದೇನಿ ಅಂಗಡಿ ಕಡೆ. ಈಗ ನಾಷ್ಟ ಮಾಡಕ್ಕೆ ಹೊಂಟೇನಿ. ಹೋಗಿ ನಾಷ್ಟ ಮಾಡಿ ಮತ್ತೆ ಗಾಡಿ ಕಡೆ ಹೋಗೋಣ. ಟೈಮ್ ಈಗ ಕರೆಕ್ಟ್ ಎಂಟು ಗಂಟೆ ಆಯ್ತು ನೋಡ್ರಿ. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಹತ್ತು ಗಂಟೆ ಆತ. ಅವರು ಅಂಗಡಿ ಕಡೆದಾರ ಬಂದಾರ, ಅಂಗಡಿ ಓಪನ್ ಮಾಡತ್ತಾರ ಈಗ. ಆದ್ರೆ ನಮ್ದು ಗುಳಂದ ಖಾಲಿ ಮಾಡ್ತಾರಂತೆ, ಅದಕ್ಕೆ ಅಂಗಡಿ ಹಿಂದೆ ತಗೋರಿ ಅಂತಂದ್ರೆ ಗಾಡಿ. ಬರ್ರಿ ಈಗ ಆ ಸೈಡು ಓನ್ಯಾಗ ಹೋಗೋಣ. ಇಲ್ಲೇ ಮುಂದೆ ಹೋಗಿ ಒಂದೇ ಲೆಫ್ಟ್ ಅಂತ ಹೇಳ್ಯಾರ. ಒಂದೇ ಲೆಫ್ಟ್ ತೊಗೊಂಡ್ರೆ ಅಂಗಡಿ ಅಂತಾರನ ಸೀದಾ ಒಳಗೆ ಗೇಟ್ ಇದೆ ಅಂತ ಅವ್ರದ್ದು. ಅಲ್ಲೇ ಬರ್ತೇವೆ ನಾವು, ನೀವು ಅಲ್ಲೇ ಬರ್ರಿ ಅಂತಂದ್ರೆ. ಇಲ್ಲೇ ಒಂದೇ ಲೆಫ್ಟ್ ಇದೆ, ಇಲ್ಲೇ ಒಳನಿಗೆ.
ಐತಿ ನೋಡ್ರಿ ಗುಡಾನ. ಇಲ್ಲೇ ಒಂದು ಪಾಯಿಂಟ್ ಖಾಲಿ ಆಯ್ತು ಈಗ. ಇನ್ನೊಂದು ಪಾಯಿಂಟ್ ನಮ್ದು ಬೇರೆ ಕಡೆ ಐತಿ. ನಮ್ಮ ಮೊನ್ನೆ ಹೋಗಿದ್ವಲ್ಲ ಅದ ಅಂಗಡಿಗೆ ಹೋಗ್ಬೇಕು. ಬರ್ರಿ ಹೋಗೋಣ ಸೀದಾ. ಬಂದಿದ್ದಲ್ಲ ಅದ ಅಂಗಡಿಗೆ ಬಂದಿದ್ದೆ ಇವತ್ತು. ಅವರು ಭಾಳ ಇದ್ದಿದ್ದಿಲ್ಲ, ಬರೀ ಒಂದು ಬಾಕ್ಸ್ ಒಂದು ಚೇರ್ ಇತ್ತು, ಅದಕ್ಕೆ ಅನ್ಲೋಡ್ ಮಾಡಿದೆ ಈಗ. ಬರ್ರಿ ಈಗ ಇಲ್ಲಿಂದ ಸೀದಾ ಹೋಗುಣ. ಅಲ್ಲಿಂದ ಖಾಲಿ ಮಾಡಿ ಮತ್ತು ಸೊಲ್ಲಾಪುರ ಬೆಂಗಳೂರು ಹೈವೇಗೆ ಬಂದೆ ಈಗ. ಇಲ್ಲೇ ಬುಜ್ ಬ್ರಿಡ್ಜ್ ಬುಡಕಾಸಿ ಹೋಗಿ ಸೀದಾ ಮತ್ತೆ ಮ್ಯಾಗ ಹತ್ಬೇಕು. ಮ್ಯಾಗ ಹತ್ತಿ ಮುಂದೋಗಿ ರೈಟ್ ಹೊಡಿಬೇಕು. ಬರ್ರಿ ಹೋಗೋಣ. ಗೋಲ್ ಗುಮ್ಮಟ ನೋಡ್ರಿ ಕಾಣ್ತೈತಿ. ಮೇನ್ ಹೈವೇಗೆ ಬಂದೆ ಈಗ ನಾನು. ಕರೆಕ್ಟ್ ಗೋಲ್ ಗುಮ್ಮಟಿಂದ ಅದೇನೀಗ. ಇಲ್ಲಿಂದ ಸೀದಾ ಹೋಗ್ಬೇಕು. ಸೀದಾ ಹೋಗಿ ಮುಂದೋಗಿ ಅಲ್ಲಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ್ಕೊಳ್ಳೇನ ಮತ್ತೆ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಸೀದಾ ಒಂದ ರೋಡ ನಮ್ಮದು ಹುಬ್ಳಿಗೆ. ಹುಬ್ಳಿ ನೋಡ್ರಿ ಇಲ್ಲೇ ರೈಟ್ ಹೊಡಿಬೇಕೀಗ. ಮುಂದೋಗಿ ರೈಟ್ ತೊಗೊಂಡ ಮತ್ತೊಂದು ಬ್ರಿಡ್ಜ್ ಬರ್ತೈತಿ. ಆ ಬ್ರಿಡ್ಜ್ ಹತ್ತಿ ಸೀದಾ ಲೆಫ್ಟ್ ಹೊಡೆದ್ಬಿಟ್ರೆ ಒಂದ ರೋಡ ನಮಗೆ ಇಲ್ಲಿಂದ ಏಳ್ನೂರ ಏಳ್ನೂರು ಕಿಲೋಮೀಟ್ರ್. ನೋಡ್ರಿ ಇಲ್ಲಿ ಬಿಜಾಪುರ್ ರೋಡ್ ತುಂಬ ಬರೀ ಪಂಡ್ರಾಪುರಕ್ಕೆ ಹೋಗೋರು ಎಲ್ಲ ನಡ್ಕೊಂತ ಪಾಪ ಎಲ್ಲಾರು ಭಜನಿ ಮಾಡ್ಕೊಂತ ಹೋಗ್ತಾರ ಇಲ್ಲಿ. ನೋಡ್ಬೋದು ನೀವು ಎಷ್ಟು ಮಂದಿ ಅದಾರ. ಅಲ್ಲಿ ಹಿಂದನೂ ಜಗ್ಗಿ ಮಂದಿ ಹೋದ್ರೆ. ಇಲ್ಲೊಂದು ಗಾಡಿ ತೊಗೊಂಡ್ ಹೊಂಟಾರ ನೋಡ್ರಿ, ಕುದುರೆ ಗಾಡಿ. ಎಲ್ಲಾರು ಹಿಂಗ ಹೋಗ್ತಾರ ಪೂರ್ತಿ ಭಜನಿ ಮಾಡ್ಕೊಂತಾನ ಪಂಢರಪುರ ಮಟನ ಹೋಗ್ತಾರ ಇವ್ರ. ಟೈಮ್ ಈಗ ಹನ್ನೊಂದು ಐವತ್ತಾತ. ಎಲ್ಲಿ ಮಟ ಬಂದೇನಪ್ಪ ಅಂದ್ರ ಇನ್ನೂ ಕೋಲಾರ ಎರಡು ಕಿಲೋಮೀಟರ್ ಐತಿ. ಅದಕ್ಕೆ ಅದ್ರ ಸಂಬಂಧ ಸೀಟ್ ಬೆಲ್ಟ್ ಅದು ಎಲ್ಲ ಅರ್ಬಿ ಹಾಕೊಂಡ್ ಕುಂತ್ಬಿಟ್ಟೇನಿ ಈಗ. ಯಾಕಂದ್ರ ಮೊನ್ನೆ ಹೋಗ್ಬೇಕಾರ ಇಲ್ಲೇ ಪೊಲೀಸ್ರು ಹಿಡಿದಿದ್ರ, ಅದ್ರ ಸಂಬಂಧ ಅವ್ರ ಏನು ಮಾಡಿಲ್ಲ ಪಾಪ. ಸೀಟ್ ಬೆಲ್ಟ್ ಅದು ಎಲ್ಲ ಹಾಕೊಂಬ ಹಾಕೊಂಡ್ ಹೋಗ್ಬಿಡಿ ನೀ ಏನು ಬ್ಯಾಡ ಅಂತಂದ್ರೆ ಅದಕ್ಕೆ ಆಯ್ತು ತೋರಿ ಸರ್ ಅಂತಂತೆ ಅವ್ರ ಮುಂದೆ ಹಾಕೊಂಡ್ಬಿಟ್ಟೇನಿ. ಅದಕ್ಕೆ ಈಗ ಮತ್ತು ಹಿಡೀಲಿ ಬಿಡ್ಲಿ ಅನ್ನತ್ತೆ ಹಾಕೊಂಡ ಹೊಂಟೇನಿ ಈಗ. ಇಲ್ಲೇ ಮುಂದೆ ಜಂಪಿಗೆ ಇರ್ತಾರ ಈಗ ಅವ್ರು ಪೊಲೀಸರು, ಅದ್ರ ಸಂಬಂಧ ನೋಡ್ರಿ ಅದಾರ ಇಲ್ಲಿ ಪೊಲೀಸರು ಇವತ್ತು. ಆದ್ರ ಈಗ ಏನು ಮಾಡ್ತಾರ ಗೊತ್ತಿಲ್ಲ. ನೀವು ಗಾಡಿ ಅದು ಎಲ್ಲ ಹಿಡಿಯಾಕತ್ತಾರ ಅವ್ರು ನೋಡ್ರಿ ಇಲ್ಲಿ ಪೂರ. ಒಟ್ಟು ಕಾಕಿ ಶರ್ಟ್ ಸೀಟ್ ಬೆಲ್ಟ್ ಅದು ಇದ್ರೆ ಏನು ನಿಂದ್ರಸಾಕತ್ತಿಲ್ಲ. ಅದಕ್ಕೆ ನಾವು ಅಲ್ಲಿ ಹಿಂದೆ ಹಾಕೊಂಡಿದ್ದು ಚಲೋ ಆತ, ಹಾಕೊಂಡ್ ಬಂದಿದ್ದ ಚಲೋ ಆತ. ಇಲ್ಲಿಕಂದ್ರೆ ಎಲ್ಲ ಗಾಡಿ ಪ್ರತಿಯೊಂದು ಗಾಡಿ ನಿಂದ್ರಸಾತ್ತಾರ ಅವ್ರು. ಆದ್ರೆ ಸೀಟ್ ಬೆಲ್ಟ್ ಕಾಕಿ ಡ್ರೆಸ್ ಅದು ಹಾಕೊಂಡ್ರೆ ಅಷ್ಟೇ ನಿಂದ್ರಸಾತಿಲ್ಲ. ನೋಡ್ರಿ ಇಲ್ಲಿ ಇಲ್ಲಿ ಒಂದು ಎರಡು ಜಂಪ್, ಒಟ್ಟು ಟೋಟಲ್ ನಾಲ್ಕು ಜಂಪ್ ಅದಾವ ಇವು. ಒಂದೇ ಜಂಪ್ ಎರಡು ಜಂಪಿಗೆ ನಿಂತು ಬಿಡ್ತಾರ ಅವ್ರು, ದೊಡ್ಡ ದೊಡ್ಡ ಅದಾವ ಇವು. ಅದ್ರ ಸಂಬಂಧ ಈಗ ಕೋಲಾರ ರೀಚ್ ಆಗೇನು ಕರೆಕ್ಟ್. ಈಗ ಕೋಲಾರ ಬ್ರಿಡ್ಜ್ ಇದೆ, ಕೋಲಾರ ಬ್ರಿಡ್ಜ್ ಮಠ ಬಂದೇನೀಗ. ಕೋಲಾರ ದಾಟಿದೆ. ಯಾಕಂದ್ರೆ ಅಲ್ಲಿ ಊಟ ಮಾಡ್ತಿದ್ಯಲ್ಲ ರೆಗ್ಯುಲರ್ ಹೋಟೆಲ್, ಅಲ್ಲಿ ಮಾಡಾಕ ಟೈಮ್ ಈಗ ಕರೆಕ್ಟ್ ಹನ್ನೆರಡು ಗಂಟೆ ಆಗೈತಿ. ಅದ್ರ ಸಂಬಂಧ ಊಟ ಏನು ಮಾಡೋದಂತ ಹೇಳಿ ಬಿಟ್ಟೇನೀಗ. ಮುಂದೆ ಅಲ್ಲಿ ಹೋಗುನ ಕುಳಗೇರಿ ಕ್ರಾಸ್ನ್ಯಾಗ ಅಲ್ಲಿ ಒಂದು ಚಲೋ ಹೋಟೆಲ್ ಸಿಕ್ಕಂಗೆ ಆಗೈತಿ ನಮ್ಗೆ. ಯಾಕಂದ್ರೆ ರೈಸ್ ಬಜ್ಜಿ ಚೀಪ್ ಆ್ಯಂಡ್ ಬೆಸ್ಟ್ನಾಗ ಚಲೋ ಕೊಡ್ತಾರ. ಅದ್ರ ಸಂಬಂಧ ಅಲ್ಲೇ ಹೋಗಿ ಊಟ ಮಾಡೋಣಂತೆ. ನಮಗೆ ಡಾಬಾ ಗೀಬಾ ಎಲ್ಲ ತಂದೂರಿ ರೊಟ್ಟಿ ಎಲ್ಲ ಹೊಂದಂಗಿಲ್ಲ. ಅದ್ರ ಸಂಬಂಧ ಬರ್ರಿ ಹೋಗುನ ಸೀದಾ. ನೋಡ್ರಿ ಇಲ್ಲಿ ನೀರೆಲ್ಲ ಪೂರ.
ಪೂರ ಆ ಕಡೆ ಈ ಕಡೆ ಫುಲ್ ನೀರು ಐತಿ. ನಟ್ ನಡ್ಬರ್ಕ ಬ್ರಿಡ್ಜ್ ಮ್ಯಾಗ ಅದೇವ್ ನಾವ್ ಈಗ ಕರೆಕ್ಟ್. ಗಾಡಿ ನೋಡ್ರಿ ಇಲ್ಲಿ ಎಲ್ಲಿ ಹೋಗೈತಿ ಪೂರ. ಬರ್ಬೇಕಾರದು ಇದ್ದಿದ್ದಿಲ್ಲಿದೆ, ಪೂರ ಹೊಲಕ್ಕೆ ಹೋಗೈತಿ. ರಿವರ್ಸ್ ಹೊಡೆದಾರು ಏನು ಮಾಡ್ರು ಗೊತ್ತಿಲ್ಲ, ಆದ್ರೆ ಹಂಗಾಗೈತಿ ಪಾಪ ಅದು ಗಾಡಿ. ಅಲ್ಲಿಂದ ಬಿಟ್ಟವ ಸೀದಾ ಈಗ ಕುಳಗೇರಿ ಕ್ರಾಸಿಗೆ ರೀಚ್ ಆಗೇನೆ. ಇಲ್ಲೇ ಹಿಂದೆ ಹೋಟೆಲ್ ಐತಿ ರೈಸ್ ಬಜ್ಜಿ ಇದೆ, ಇಲ್ಲೇ ಊಟ ಮಾಡು ಇವತ್ತು. ಊಟ ಮಾಡಿ ಇಲ್ಲಿಂದ ಹೋದ್ರತ ಸೀದಾ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಕೊನ್ನೂರು ರೀಚ್ ಅದೆ. ಟೈಮ್ ಎಷ್ಟಾಗೈತೆ ಅಂದ್ರೆ ಕರೆಕ್ಟ್ ಒಂದೂವರೆ ಆಯ್ತು ಈಗ ಕೊನ್ನೂರು ರೀಚ್ ಆಗೇನಿ. ಇಲ್ಲಿಂದ ನಮಗೆ ಎಂಬತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ಒಂದೂವರೆ ಅಂದ್ರೆ ಎರಡೂವರೆ ಮೂರುವರೆ ನಾಲ್ಕು ಗಂಟೆ ಮಟ್ಟ ಹೋಗ್ಬೋದು ಆರಾಮ. ಬರ್ರಿ ಈಗ ಹೋಗೋಣ. ಈಗ ಯಬ್ಸೂರಿಗೆ ಬಂದ. ಟೈಮ್ ಎಷ್ಟಾತಂದ್ರೆ ಕರೆಕ್ಟ್ ಈಗ ಮೂರು ಗಂಟೆ ಆತೆ. ಹೆಬ್ಸೂರು ಟೋಲ್ ಇದೆ, ಇನ್ನೂ ಚಲೋ ಆಗಿಲ್ಲ. ಇನ್ನೂ ಸ್ವಲ್ಪ ದಿನಕ್ಕೆ ಚಲೋ ಆಗ್ಬೋದು, ಯಾಕಂದ್ರೆ ಈಗ ಹಾಗೆ ಒಂದು ವರ್ಷದ ಮ್ಯಾಗ ಆತದೆ, ಇನ್ನೂ ಚಲೋ ಆಗಿಲ್ಲ. ಎಬ್ಸೂರಾಗದೆ ನೋಡ್ರಿ ಈಗ. ಇಲ್ಲಿಂದ ಇನ್ನೂ ಭಾಳ ದೂರ ಇಲ್ಲ ಹುಬ್ಳಿ, ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಬರ್ರಿ ಈಗ ಹೋಗೋಣ ಸೀದಾ. ಈಗ ಹುಬ್ಳಿ ರಿಂಗ್ ರೋಡ್ ಟಚ್ ಅದ ನಾನೀಗ. ಹುಬ್ಳಿ ರಿಂಗ್ ರೋಡ್ ಟಚ್ ಆಗಿ ಹೊಂಟೇನಿ. ಇಲ್ಲಿಂದ ಕರೆಕ್ಟ್ ಒಂದು ಹತ್ತು ಕಿಲೋಮೀಟ್ರ್ ಐತಿ ಕಂಪ್ನಿ. ಹೊಸಗಲ್ಲದು ದಾಟಿ ಹೊಂಟೇನ ಈಗ. ಬರ್ರಿ, ಟೈಮ್ ಮೂರು ಹದಿನೈದು ಆಗೈತಿ ಈಗ. ಮೊದ್ಲು ಕಂಪ್ನಿಗೆ ಹೋಗುನು, ಕಂಪ್ನಿಗೆ ಹೋಗಿ ಪಾಳೆ ಹಚ್ಬೇಕು, ಯಾಕಂದ್ರೆ ಇವತ್ತು ಶನಿವಾರ, ಮತ್ತೆ ಯಾವ ವಾರ ಗಾಡಿ ಲೋಡ್ ಆಗಲಿ ಬೀಳಲಿ, ಅದಕ್ಕೆ ಮೊದ್ಲು ಕಂಪ್ನಿಗೆ ಹೋಗುನ್ ಈಗ. ಫೈನಲ್ ಆಗಿ ನಾನು ನಮ್ಮ ಕಂಪ್ನಿ ಕಡೆ ಬಂದೆ. ನೋಡೋಣ ಇವತ್ತು ಯಾವ್ಯಾವ ಗಾಡಿ ಲೋಡ್ ಆಗ್ಯಾವು ಏನೇಂತಾನಂತೇಳಿ. ನೋಡ್ರಿ ಇಲ್ಲಿ ಮಳೆ ಎಲ್ಲ ಆಗೋಗೈತಿ. ಇದ್ರಾಗ ಒಂದು ಹಗುರಕ್ಕೆ ಹೋಗ್ಬೇಕಾಗಿ ಬಿಟ್ಟೈತಿ ನಾವು, ಯಾಕಂದ್ರೆ ಇಲ್ಲೆಲ್ಲ ಕಲ್ಲು ಎದ್ದು ಬಿಟ್ಟಾವು, ಟೈರ್ ಕಟ್ಟಾಗತ್ತಾವು. ಒಂದು ಎರಡು ಗಾಡಿ ಟೈರ್ ಹೊಡೆದಾವ ಈಗಿನ ಸದ್ಯಕ್ಕೆ. ಕಂಪ್ನಿಗೆ ಬಂದಿದ್ಯಾ, ಪಾಳೆ ಹಚ್ಚಿದ್ಯಾ. ನಮ್ದು ಎಷ್ಟನೇ ಪಾಳೆಪ್ಪ ಅಂದ್ರೆ ಐದನೇ ಪಾಳೆ. ಅದಕ್ಕೆ ಈಗ ಸದ್ಯಕ್ಕಂತೂ ಲೋಡಿಂಗ್ ಅಂತೂ ಏನು ಇದ್ದಿದ್ದಿಲ್ಲ, ಅವ್ರ ಗಾಡಿ ಖಾಲಿ ಮಾಡತ್ತಾರ ಅಲ್ಲಿ. ನಾವು ಅದಕ್ಕೆ ಒಂದು ಸ್ವಲ್ಪ ಮನೆ ಕಡೆ ಹೋದ್ರತಂತ ಹೊಂಟೀನಿಗೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.